ನಮಸ್ಕಾರ ಗೆಳೆಯರೇ, ಒಂದ್ ಕಾಲದಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನದ ಸೇನೆಯೊಂದಿಗೆ ನಿಂತಿದ್ದ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಲ್ಲಿ ತೊಡಗಿದ್ದ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಾಂಗ್ಲಾದೇಶ ಭೇಟಿಯ ವೇಳೆ ಹಿಂಸಾತ್ಮಕ ಪ್ರತಿಭಟನೆಗಳನ್ನು ನಡೆಸಿದ ಸಂಘಟನೆಗೆ ಈಗ ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ನಿಂದ ಮುಕ್ತ ಅವಕಾಶ ಸಿಕ್ಕಿದೆ. ಹೌದು ಗೆಳೆಯರೇ, ನಾವು ಮಾತಾಡ್ತಾ ಇರುವುದು ಜಮಾತೆ ಇಸ್ಲಾಮಿಯ ಬಗ್ಗೆ. ಬಾಂಗ್ಲಾದೇಶದ ನೆಲದಲ್ಲಿ ಪಾಕಿಸ್ತಾನಿ ಚಿಂತನೆಯ ವಿಸ್ತರಣೆಯಾಗಿರುವ ಈ ಸಂಘಟನೆ ಈಗ ಮತ್ತೆ ಚುನಾವಣೆಗಳಲ್ಲಿ ಸ್ಪರ್ಧಿಸಬಹುದು, ರ್ಯಾಲಿಗಳನ್ನು ನಡೆಸಬಹುದು ಹಾಗೂ ಈಗ ಈ ಬಾಂಗ್ಲಾದೇಶದ ರಾಜಕೀಯಕ್ಕೆ ಇದು ಮತ್ತೆ ಪ್ರವೇಶಿಸಿದೆ. ಗೆಳೆಯರೇ, ಈ ಮೊದಲಿಗೆ ಭಾರತವು ಈ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ವರ್ಷವನ್ನ ನೆನಪಿಸಿಕೊಳ್ಳಿ. ಆಗ ಒಂದ್ ಕಡೆ ಭಾರತೀಯ ಸೇನೆ ಮತ್ತು ಬಾಂಗ್ಲಾದೇಶದ ಮುಕ್ತಿ ವಾಹಿನಿ ಒಟ್ಟಾಗಿ ಹೋರಾಡ್ತಾ ಇದ್ದವು. ಮತ್ತೊಂದೆಡೆ ಪಾಕಿಸ್ತಾನಿ ಸೈನಿಕರು ಮತ್ತು ಅವರ ಸಹಚರರಾದ ಜಮಾತೆ ಇಸ್ಲಾಮಿ ಸದಸ್ಯರಿದ್ದರು. ಹಾಗೂ ಈ ಸಂಘಟನೆಯು ಮುಕ್ತವಾಗಿ ಈ ಪಾಕಿಸ್ತಾನಿ ಸೇನೆಗೆ ಬೆಂಬಲವನ್ನು ನೀಡಿದ್ದು, ಬಾಂಗ್ಲಾದೇಶದ ನಾಗರಿಕರ ಮೇಲೆ ದೌರ್ಜನ್ಯನೂ ಕೂಡ ನಡೆಸಲಾಗಿತ್ತು. ಇಲ್ಲಿ ಹಿಂದೂ ಕುಟುಂಬಗಳನ್ನು ಕೂಡ ಕೊಲ್ಲಲಾಗಿದ್ದು, ಈ ದೌರ್ಜನ್ಯಗಳಲ್ಲಿ ಜಮಾತ್ನ ಸದಸ್ಯರು ಭಾಗಿಯಾಗಿದ್ರು. ಇತಿಹಾಸಕಾರರ ವರದಿಗಳು ಈ ಜಮಾತ್ ಬಾಂಗ್ಲಾದೇಶದಲ್ಲಿ ನಡೆದ ನರಮೇಧಗಳಲ್ಲಿ ಸಕ್ರಿಯ ಪಾತ್ರ ವಹಿಸಿದೆ ಅನ್ನೋದನ್ನ ತೋರಿಸುತ್ತವೆ. ಜಮಾತ್ ಒಂದು ಸಾಮಾನ್ಯ ರಾಜಕೀಯ ಸಂಘಟನೆ ಅಲ್ಲ, ಇದು ಕಟ್ಟರ್ ಇಸ್ಲಾಮಿಕ್ ಸಿದ್ಧಾಂತವನ್ನು ಆಧರಿಸಿದ ಸಂಘಟನೆಯಾಗಿದೆ. ಇಂದಿಗೂ ಶರಿಯಾ ಕಾನೂನಿಗೆ ಇದು ಬೇಡಿಕೆ ಇಡ್ತದೆ. ಪ್ರಜಾಪ್ರಭುತ್ವವನ್ನ ನಂಬುವುದಿಲ್ಲ. ಸಂವಿಧಾನ, ಮಾನವ ಹಕ್ಕುಗಳು ಅಥವಾ ಜಾತ್ಯತೀತತೆ ಯಾವುದೇ ಅರ್ಥವನ್ನು ಕೂಡ ಇದು ಹೊಂದಿಲ್ಲ. ಈ ಜಮಾತ್ ನಾಯಕರು ಅಲ್ಪಸಂಖ್ಯಾತರ ವಿರುದ್ಧ ಬಹಿರಂಗವಾಗಿ ಮಾತಾಡ್ತಾರೆ ಹಾಗೂ ಹಿಂದೂ ಹುಡುಗಿಯರ ಬಲವಂತದ ಮತಾಂತರದ ಘಟನೆಗಳು ಕೂಡ ವರದಿಯಾಗಿವೆ. ದೇವಾಲಯಗಳ ಧ್ವಂಸ, ದುರ್ಗಾ ಪೂಜೆಯ ಸಮಯದಲ್ಲಿ ದಾಳಿ ಮತ್ತು ಧರ್ಮದ ಹೆಸರಿನಲ್ಲಿ ದ್ವೇಷ ಹರಡುವುದು ಇವೆಲ್ಲವೂ ಇವರ ಕಾರ್ಯಸೂಚಿಯಲ್ಲಿ ಸೇರಿವೆ. ಪ್ರಧಾನಿ ನರೇಂದ್ರ ಮೋದಿ ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿದಾಗಲೆಲ್ಲ ಜಮಾತೆ ಇಸ್ಲಾಮಿ ಮುಕ್ತವಾಗಿ ವಿರೋಧ ವ್ಯಕ್ತಪಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಿ ಮೋದಿ ಅವರ ಭೇಟಿಯ ವೇಳೆ ಬಾಂಗ್ಲಾದೇಶದಲ್ಲಿ ಭಾರಿ ಹಿಂಸಾಚಾರ ನಡೆದಿತ್ತು. ಆಗ ಬಹಳಷ್ಟು ಪ್ರಮಾಣದ ಸ್ಥಳಗಳಲ್ಲಿ ಬೆಂಕಿ ಹಚ್ಚುವಿಕೆ, ಪೊಲೀಸರ ಮೇಲೆ ದಾಳಿ ಮತ್ತು ಇಲ್ಲಿ ಅನೇಕ ಜನರು ಸಾವನ್ನು ಕೂಡ ಸಂಭವಿಸಿತ್ತು. ಹಾಗೂ ಈ ಪ್ರತಿಭಟನೆಗಳ ಹಿಂದೆ ಈ ಜಮಾತೆ ಇಸ್ಲಾಮಿನ ಅತಿ ದೊಡ್ಡ ಶಕ್ತಿಯಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಜಮಾತ್ ಮೇಲೆ ಚುನಾವಣಾ ನಿಷೇಧವನ್ನ ಹೇರಲಾಗಿತ್ತು. ಆಗ ಅವರ ಚಟುವಟಿಕೆಗಳನ್ನು ಗಮನಿಸಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದ್ದು, ಈ ಜಮಾತೆ ಇಸ್ಲಾಮಿಯ ಸಿದ್ಧಾಂತವು ಬಾಂಗ್ಲಾದೇಶದ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅನ್ನೋದನ್ನ ಹೇಳಿತ್ತು. ಯಾಕಂದ್ರೆ ಅವರ ನೀತಿಗಳು ಸಂವಿಧಾನ ವಿರೋಧಿಯಾಗಿರುವುದರಿಂದ ಚುನಾವಣೆಗಳಲ್ಲಿ ಅವರಿಗೆ ಸ್ಪರ್ಧಿಸುವುದಕ್ಕಾಗಿ ನಿಷೇಧ ವಿಧಿಸಲಾಯಿತು. ಹಾಗೂ ಇದು ದೊಡ್ಡ ನಿರ್ಧಾರನೂ ಕೂಡ ಆಗಿದೆ. ಹಾಗೂ ಇದರ ನಂತರ ಈ ಜಮಾತ್ ಬಾಂಗ್ಲಾದೇಶದ ರಾಜಕೀಯದಿಂದ ಹೊರಬಿದ್ದಿದ್ದು, ಆಗ ಇಲ್ಲಿ ಇವರ ಅನೇಕ ನಾಯಕರನ್ನು ಕೂಡ ಬಂಧಿಸಲಾಗಿತ್ತು. ಹಾಗೂ ಈ ಸಂಘಟನೆ ವಿರುದ್ಧ ಶೇಖ್ ಹಸೀನಾ ಸರ್ಕಾರವು ಕಠಿಣ ಕ್ರಮ ಕೈಗೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಂಸಾತ್ಮಕ ಪ್ರತಿಭಟನೆಗಳ ನಂತರ ಈ ಸಂಘಟನೆಯ ಮೇಲೆ ಸಂಪೂರ್ಣ ನಿಷೇಧವನ್ನ ಹೇರಲಾಗಿತ್ತು. ಆದಾಗ್ಯೂ ಜಮಾತ್ನ ಚಟುವಟಿಕೆಗಳು ಕೊನೆಗೊಂಡಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅವರ ರ್ಯಾಲಿಗಳು ಮತ್ತು ಪ್ರತಿಭಟನೆಗಳು ಹಿಂಸಾತ್ಮಕ ರೂಪ ಪಡೆದವು. ಇದರ ನಂತರ ಸರ್ಕಾರ ಅವರ ಮೇಲೆ ಸಂಪೂರ್ಣ ನಿಷೇಧ ಹೇರಿದ್ದು, ಇದರಲ್ಲಿ ರ್ಯಾಲಿಗಳಿಲ್ಲ, ಸಭೆಗಳಿಲ್ಲ, ಚುನಾವಣೆಗಳಿಲ್ಲ, ಅಂದ್ರೆ ಸಂಪೂರ್ಣ ರಾಜಕೀಯ ಕಪ್ಪು ಪಟ್ಟಿ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಎಲ್ಲರನ್ನ ಆಶ್ಚರ್ಯಗೊಳಿಸಿದ ತೀರ್ಪು ನೀಡಿದೆ. ಈ ಕೋರ್ಟ್ ಜಮಾತೆ ಇಸ್ಲಾಮಿ ಈಗ ಚುನಾವಣೆಗಳಲ್ಲಿ ಸ್ಪರ್ಧಿಸಬಹುದು ಅನ್ನೋದನ್ನ ಹೇಳಿದೆ. ಇವರಿಗೆ ರಾಜಕೀಯ ಚಟುವಟಿಕೆಗಳಲ್ಲಿ ಅನುಮತಿಯನ್ನು ಕೂಡ ನೀಡಲಾಗಿದ್ದು, ಈ ಹಿಂದೆ ಬಂಧಿಸಲಾಗಿದ್ದ ನಾಯಕರನ್ನು ಸಹ ಬಿಡುಗಡೆ ಮಾಡಲಾಗಿದೆ. ಗೆಳೆಯರೇ, ಎರಡ್ ಸಾವಿರದ ಹದಿಮೂರರಲ್ಲಿ ಜಮಾತನ್ನು ನಿಷೇಧಿಸಿದ ಅದೇ ಸುಪ್ರೀಂ ಕೋರ್ಟ್ ಇದಾಗಿದೆ. ಸೊ ಈಗ ಇದರಲ್ಲಿರುವ ನ್ಯಾಯಾಧೀಶರು ಯಾರು, ಅವರ ಸಿದ್ಧಾಂತ ಏನು ಅನ್ನೋದರ ಬಗ್ಗೆ ಪ್ರಶ್ನೆಗಳು ಉದ್ಭವಿಸಿವೆ. ಸದ್ಯಕ್ಕೆ ಕಟ್ಟರ್ಪಂಥೀಯ ಲಾಬಿ ಬಾಂಗ್ಲಾದೇಶದ ನ್ಯಾಯ ವ್ಯವಸ್ಥೆಯಲ್ಲಿ ಆಳವಾಗಿ ನುಸುಳಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗೂ ಈ ನಿರ್ಧಾರ ಭಾರತಕ್ಕೆ ನೇರ ಅಪಾಯವಾಗಿದೆ. ಯಾಕಂದ್ರೆ ಈಗಾಗಲೇ ಜಮಾತೆ ಇಸ್ಲಾಮಿ ಮತ್ತು ಪಾಕಿಸ್ತಾನಿ ಭಯೋತ್ಪಾದಕನ ಸಂಘಟನೆಗಳ ನಡುವಿನ ಸಂಪರ್ಕಗಳು ಬಹಿರಂಗವಾಗಿವೆ. ಈ ಜಮಾತ್ ಭಾರತದ ವಿರುದ್ಧ ದ್ವೇಷ ಹರಡುವ ಹೇಳಿಕೆಗಳು ಮತ್ತು ಚಟುವಟಿಕೆಗಳಲ್ಲಿ ಭಾಗಿಯಾಗಿದೆ. ಸೊ ಈ ಬಾಂಗ್ಲಾದೇಶ ಈಗ ಭಾರತದ ಈಶಾನ್ಯ ಭಾಗಕ್ಕೆ ಭಯೋತ್ಪಾದಕರ ಹೆಬ್ಬಾಗಿಲು ಆಗಬಹುದು. ಗಡಿ ಪ್ರದೇಶಗಳಲ್ಲಿ I S I ಮತ್ತು ಜಮಾತ್ ಸಹಕಾರದಿಂದ ಭಾರತದ ವಿರುದ್ಧ ಪಿತೂರಿಗಳನ್ನು ನಡೆಸುವ ಅಪಾಯ ಹೆಚ್ಚಾಗಿದೆ. ಸೊ ಅಂಥದ್ರಲ್ಲಿ ಈಗ ಅವರಿಗೆ ರಾಜಕೀಯ ರಕ್ಷಣೆ ಸಿಕ್ಕರೆ ಅವರ ಶಕ್ತಿ ಇನ್ನಷ್ಟು ಹೆಚ್ಚಾಗಬಹುದು. ಸೊ ಗೆಳೆಯರೇ, ಅದೇನೇ ಇರಲಿ, ಭಾರತ ಈ ನಿರ್ಧಾರವನ್ನ ಹಗುರವಾಗಿ ತೆಗೆದುಕೊಳ್ಳಬಾರ್ದು. ರಾಜತಾಂತ್ರಿಕ ಮಟ್ಟದಲ್ಲಿ ಭಾರತ ಈಗ ಈ ಬಾಂಗ್ಲಾದೇಶವನ್ನ ಪ್ರಶ್ನೆ ಮಾಡಬೇಕು. ಹಾಗೂ ನಮ್ಮ ಭದ್ರತಾ ಏಜೆನ್ಸಿಗಳು ಕೂಡ ಗಡಿ ರಾಜ್ಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಯಾವುದಕ್ಕೆ ಭಯವಿತ್ತು ಅಂದ್ರೆ ಭಾರತ ಬಾಂಗ್ಲಾದೇಶ ಸಂಬಂಧಗಳಲ್ಲಿ ಹೊಸ ಸವಾಲು ಉಂಟಾಗುವ ಭಯವಿತ್ತು, ಈಗ ಅದೇ ಸಂಭವಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಶತ್ರುಗಳು ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರಾಗಿ ಅಧಿಕಾರಕ್ಕೆ ಮರಳ್ತಾ ಇದ್ದಾರೆ. ಬಾಂಗ್ಲಾದೇಶದ ನೆಲದಲ್ಲಿ ಜಮಾತ್ನ ಮರುಪ್ರವೇಶವು ಬಾಂಗ್ಲಾದೇಶಕ್ಕಷ್ಟೇ ಅಲ್ಲದೆ ಭಾರತದ ಭದ್ರತೆಗೂ ಕೂಡ ಗಂಭೀರ ಅಪಾಯವಾಗಿದೆ. ಹಾಗಾಗಿ ಈಗ ಎಚ್ಚರಗೊಳ್ಳುವ, ಅರ್ಥ ಮಾಡಿಕೊಳ್ಳುವ ಮತ್ತು ಜಾಗರೂಕರಾಗಿರುವ ಸಮಯ. ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.